ಹಾ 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 ಏನಾಯ್ತಮ್ಮ?
ನಮಸ್ಕಾರ
ಹಾ? ಅಯ್ಯೋ, ಇದ್ರ ಔಷಳಗೂ ಏನಂತಕ ಏನು?
ನಮಸ್ಕಾರ.
ಏ, ನನಗ್ ಸಂಸ್ಕಾರ ಆಯ್ತಾ, ನಿನಗ್ ಸಂಸ್ಕಾರ ಇಲ್ಲ.
ತಾತಲ್ಲ, ನಮಸ್ಕಾರ ನಮಸ್ಕಾರ.
ಹಾ? ಏ ಮಕ್ ಕೊಡ್ಬಿಡ್ತಾನೆ.
ಮಾಮ, ನಿನಗಿಲ್ಲಂತೆ ಸಂಸ್ಕಾರ.
ಹಾ? ಏನು?
ಸಂಸ್ಕಾರ ಇಲ್ಲಂತೆ.
ಸುನಿಗೆ ಸುನಿಗೆ ಐತೆ ನೋಡು.
ನಿನಗೆ. ಸುನಿಗ್ ಸಿಕ್ಕಾಪಟ್ಟೆ ಇದೆ.
ಹೌದಾ? ನೋಡಿ, ನೀವು ಸ್ವಲ್ಪ ಸೈಡಲ್ಲಿ ಇರು.
ಯಾಕೆ ಮಾಮ?
ಸೈಡಲ್ಲಿರೋ. ಬಾರ ಮೇಲೆ. ಏನಮ್ಮ ನಿನ್ ಬಾಧೆ?
ನಮಸ್ಕಾರ.
ಅಯ್ಯೋ ನಮಸ್ಕಾರ.
ತಾತ.
ನಿಮ್ಗೆ ತಾ ಪ್ರಾಬ್ಲಮ್ಮು.
ತಾತ.
ಅಯ್ಯೋ, ನಿನ್ ತಾಗೊಂದ್ ದೊಡ್ಡ ನಮಸ್ಕಾರ ಬಮ್ಮ.
ತಾತ.
ಏನಮ್ಮ, ಏನ್ ಮಾಡ್ತೀಯಮ್ಮ?
ತಾಡಿಷನ್ ತೊಡಕ್ ತಂದಿದ್ದೀನಿ.
ಏನ್ ತೋಟಕ್ ತಂದಿದೀಯಮ್ಮ?
ತಾತಲ್ಲ, ತಾಡಿಷನ್ ತೊಡಕ್ ತಂದಿದ್ದೀನಿ.
ಆಡಿಷನ್ ಮಾಡಕ್ ಬಂದಿದ್ಯಾ?
ತಾ.
ಓಹೋ, ಏನ್ ಹೇಳ್ತೀಯಾ?
ನೀವು ತೇಲ್ತಾ ಇದ್ರೆ ಅದೆಲ್ಲ ತೇಳ್ತೀನಿ ತಾ.
ಅಯ್ಯೋ, ಇದೇನು ಏನ್ ಹೇಳಿದ್ರು ಏನೇನೋ ಕೇಳ್ತದಲ್ಲ, ಅದೇನೋ ಕೇಳ್ಬೇಕಂತಲ್ಲ, ಅದ್ ಯಾವ್ದ್ರಲ್ಲಿ ತೇಳ್ತದ ಏನೋ ಕಣೆ.
ತಾತಲ್ಲ, ನೀವು ತೇಳ್ತಿರೋ ಅದೆಲ್ಲ ತೇಳ್ತೀನಿ ಸರ್.
ನಾವು ತೇಲಿದ್ರೆ ನೀನು ತೇಲ್ಕೋಯ್ತೀಯ.
ಓ, ತೇಳು ತೇಳು.
ಏ ಆ?
ಮಾಮ, ಈಕೇನೋ ತೇಲ್ತೀನನ್ನಾಕತ್ತಾಳ, ನಾ ಇಲ್ಲಿ ನಿಲ್ಲೋದಿಲ್ಲಪ್ಪ, ನಾವ್ ಅಲ್ಲೇ.
ಇದು ಏನ್? ಓ, ಹೇಳ್ತೀನಿ ಹೇಳ್ತೀನಿ.
ತಾ.
ಬಾಯಲ್ಲಿ ಹೇಳು ಹಂಗಾದ್ರೆ ಒಂದು ಡೈಲಾಗ ಹೇಳು.
ಡೈಲಾಗು. ತಾತ ತಿಮ್ಮ ತಿನ್ನು ಅಂತ ಹೇಳ್ತೀನಿ.
ಆ?
ತಾತ ತಿಮ್ಮ ತಿನ್ನು ಅಂತ ಹೇಳ್ತೀನಿ.
ಓ, ಸಾಸಿಮ ವಿಷ್ಣುವರ್ಧನ್ ಅವ್ರದ್ದು.
ತಾತ.
ಮಕ್ ಕೊಡ್ಬಿಡ್ತೀನಿ ನಿಂಗೆ ಹಂಗೆ. ಕರೆಕ್ಟಾಗಿ ಹೇಳ್ಬೇಕು.
ತಾತ.
ಹಾ.
ತೀತೈ.
ಆ? ಏನಮ್ಮ?
ತೀತೈ.
ಆ?
ತೇಳುಗುಂಟು ತನ್ನಡಿಗ ತಾಟ್ಲಿ ತುಷ್ಟಿ ತಟ್ಟಿ ತೋರ್ತ ತಂದ್ರೆ ತಂದು ಬಂದಿದ್ದ ಬಿಟ್ಲಿನ ಇಲ್ಲತ್ತನಲ್ಲೇ.
ಲೇ, ಇದೇನೋ ತತ್ತಿ ಇಡ್ಲಿ ವಡೆ ಅಂತಾನೆ ಹೇಳ್ತೈತೆ. ಏ, ಏನಮ್ಮ ಡೈಲಾಗ್ ಹೇಳ್ತಾ ಇದೀಯಾ?
ವಿಷ್ಣುವರ್ಧನ್ ತಿನ್ಮ ತಿನ್ಮ.
ಅಯ್ಯ, ನಿನ್ನ ತಿನ್ಮ ಕೊಚ್ಚಿ ನಾನು ಮಾಡ್ಬಿಡ್ತೀನಿ ಹಂಗೆ. ಬೈಲೆ.
ಡೈಲಾಗು.
ಏನೇನ್ ಬರುತ್ತೆ?
ತಾನು ತುಳಸಿ ತಟ್ಟೆ ತೂಜೆ ತಾಡ್ತೀನಿ ತಾರ್.
ಆ?
ತುಳಸಿ ತಟ್ಟೆ ತೂಜೆ ತಾಡ್ತೀನಿ.
ಓ, ಪೂಜೆ ಮಾಡ್ತೀಯಾ? ಮಾಡು ಮಾಡು ಮಾಡು.
ತುಳಸಿ ತಟ್ಟೆ ತೇಕು.
ತುಳಸಿ ಕಟ್ಟೆ?
ತೇಕು.
ಅವನ್ನೇ ತುಳಸಿ ಕಟ್ಟೆ ಅನ್ಕೊಂಡ್ ಕೂರಿಸ್ಕೋ.
ತಾತ.
ಅಮ್ಮ, ಇಲ್ಲ ಅಪ್ಪ, ಬಾಯಿಗೆ.
ಆ ಕರ್ದ ಮಾಮ, ಬಾ ಮಲಿಕೋ.
ಆ? ಒಂದ್ ಕೆಲಸ ಮಾಡು, ಹೋಗಲ್ಲಿ ಮನಿಕೆ ಬಿಡುತ್ತ ಮನಿಕೆ.
ಬ್ಯಾಡ
ಓ, ರೆಡಿಯಾಗಿ ನಿಂತಿದ್ಯಾ?
ನೋಡಲ್ಲಿ ಮಾಮ ಕರಿಯಾಕತ್ತಾನ, 10 ರೂಪಾಯಿ ಕೊಡ್ತಾನ. ಬಾಬಾ.
ಏಯ್ ಸುಮ್ಕುತ ನೋಡು, ಇದೇ ತುಳಸಿ ಕಟ್ಟೆ, ಇದೇ ತುಳಸಿ ಕಟ್ಟೆ ಪೂಜೆ ಮಾಡು.
ಮಾಮ, ನನಗೆ ತುಳಸಿ ಕಟ್ಟೆ ಹಾಕ್ಬೇಕಾ?
ಆ? ಹಾ.
ಇಷ್ಟ ಆಗ್ಲಾ, ಇಷ್ಟ ಆಗ್ಲಾ, ಇಷ್ಟ ಆಗ್ಲಾ?
ಅಷ್ಟಾಗ್ಬೇಡ, ಊರ್ ಬಾಗ್ಲಾಗ್ಬಿಡು.
ಹಾ.
ಏಯ್ ಕೂತ್ಕೋ. ಹಾ, ಆಕ್ಷನ್.
ತುರು ತುರು ತಾಡ್ತೀನಿ.
ಹಾ?
ತುರು ತಾಡ್ತೀನಿ.
ಆ?
ಏನ್ ತಾಡ್ತೀಯಮ್ಮ?
ತುರು ತುರು.
ಶುರು.
ತಾ.
ಅಯ್ಯೋ, ನೀನ್ ಶುರು ಮಾಡು. ಹಾ.
ತೂತಿತ ತೆಂದೆ.
ಮುಂದೋದಂಗೆ ಹೇಳ್ಬೇಡ, ನಿನ್ ತಮ್ಮ ಹೇಳ್ತೀನಿ, ಬೇರೆ ತರನೇ ಕೇಳ್ತೈತೆ.
ತೆರೆಯೋ ತಾಗಿಲನು
ಹಾ?
ಮಾಮ, ಆಕಿ ನನಗ
ತಾಮ.
ಹಾ.
ತೆರಿಯೋ ತೆರಿಯೋ ಅನ್ನಕತ್ತಾಳ.
ಏಯ್! ತುಣ್ಬಿಡ್ತೀನಿ ಹಂಗೆ ನಿಮ್ಮ ಮಕ್ಕಳು ಬಿದ್ದಕತ್ತಕ್ಕೆ.
ತೆರೆಯೋ ತಾಗಿಲನು.
ಛೀ, ನಂಗೆ ನಾಚಿಕೆ ಆಕತ್ತ ಹೋಗ.
ಏಯ್, ಆಗ್ಲಿಂದ ಒಂದೇ ಸಮಯ ತರಿ ತರಿ ಅಂತ ಆತ ತರ್ಕೊಂಡು ಹೋಗತ್ತಕ್ಕೆ.
ತೂದಿತ ತೆಂದೆ.
ಮಾಮ, ಅಕ್ಕ ಆಗಿಂದ ನಾನು ಪೂಜೆ ಮಾಡಾಕತ್ತಾಳಲ್ಲ, ನಾ ಏನ್ ದೊಡ್ಡಕ್ಕಾಗಿ ನಾನು?
ಹಾ. ಹಾ. ಗುಡ್ಲು ಕೂಡಿ ಪೂಜೆ ಮಾಡಿ ಮರಿ ಹೊಡಿತಾರೆ ನಿನ್ಗೆ. ನೋಡು, ಎತ್ತೋಗೋ.
ತೀ ತೂದಿನ ಪಟ್ಟಿ ತೇಲ್ ತುತ್ಲಿ.
ಬಾಯಿ ಚುಚ್ಚು ಇಲ್ಲೇ.
ಹಾ.
ಮಾಮನ್ ಮೂಗ್ನ್ಯಾಗ ಚುಚ್ಚು.
ತಾ.
ತೋದಿನ ಕಡ್ಡಿ ಅಂತ ತೋದಿನ ಹೊರ ಸಾಯಿಸ್ಬಿಡ್ತೀನಿ. ಒಂದ್ ಹಿಂಗೆ, ಒಂದ್ ಹಿಂಗೆ ಹೆಂಗ ಅಡಿಷನ್ ಮಾಡದ್ ನಾನು?
ತ ತ ತ ತ.
ಗೊತ್ತಾಗಲ್ಲ ಮಾಮ.
ಹಾ.
ಬಾ ಮಲಿಕೋ.
ಇದೇನಪ್ಪ ಮಲಿಕ ಬಾ ಮಲಿಕ ಹಿಂಸೆ ಕೊಡ್ತೈತೆ. ಬೊಮ್ಮ ಇಲ್ಲಿ.
ಅಯ್ಯೋ ತಲೆ ನಾಮ ಹಲ್ಕಿತ್ನ.
ಹಲ್ಕಿತ್ನ ಯಾರಮ್ಮ ಕಿತ್ತಾಕಿದ್ದು?
ತದಲ್ಲ, ದೇವ್ಲು ದೇವ್ಲು.
ದೇವ್ರು.
ತಾ.
ಹರೇ ರಾಮ ಹರೇ ಕೃಷ್ಣ.
ತಾ, ತಾ.
ಅಯ್ಯೋ, ನಿಮ್ ಬಾಯಿಗೆ ದರ್ಬಾಯಿಗೆ ಚೂಡ ಅಲ್ಲ, ಚೆನ್ನಾಗ್ ಮಾತಾಡ್ತೀಯ ಬಿಡು.
ತಾ.
ಅಚ್ಚರಿ, ನಿಮ್ ಊರ್ ಯಾವ್ದು?
ಕುಂತ್ಕೊಳ್ಳಿ. ಸುಮ್ಮನೆ ನಾಟಕ ಮಾಡ್ದೆ ಮಗನ.
ಏನು ನಿಮ್ಮೂರು?
ಕುಂತ್ಕೊಳ್ಳಿ.
ಕುಂತ್ಕೊಂಡು ಹೇಳು.
ಕುಂತ್ಕೊಳ್ಳಿ.
ಎಷ್ಟಾಯ್ತು ಪಕ್ಕ ಕುತ್ಕೊಳ್ಳ. ನಿಮ್ ಊರ ಹೆಸ್ರೇನು?
ಆ, ನಮ್ಮೂರ ಹೆಸರೇ ಕುಂತ್ಕೊಳ್ಳಿ.
ಅಯ್ಯೋ, ನಿನ್ ಮಕ್ಕೋಸಿ ಬೆಂಕಿ ಹಾಕ. ನಿಮ್ ಊರ ಹೆಸ್ರ ಕುಂತ್ಕೊಳ್ಳಿನ?
ಆ,
ನಿಮ್ಮ ಅಪ್ಪನ ಹೆಸ್ರೇನು?
ಬರ್ಕೊಳ್ಳಿ.
ಹಾ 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 ಹಾ.
ಬರ್ಕೊಳ್ಳಿ. ಬರ್ಕೊಳ್ಳಿ.
ಏಯ್, ಬರ್ಕತ್ತೀನಿ ಹೇಳು, ನಿಮ್ಮ ಅಪ್ಪನ ಹೆಸ್ರೇನು?
ನಮ್ಮ ಅಪ್ಪನ ಹೆಸರೇ ಬರ್ಕೊಳ್ಳಿ ಅಂತ.
ನಿಮ್ಮ ಅಪ್ಪನ ಹೆಸರು ಬರ್ಕೊಳ್ಳಿಲ್ಲ?
ಆ.
ನಿಮ್ಮ ಅವನ ಹೆಸ್ರೇನವ?
ಇತ್ತಗ್ ಬಾ.
ಹಾ, ನಿಮ್ಮ ಅವನ ಹೆಸ್ರೇನು?
ಇತ್ತಗ್ ಬಾ. ಆ, ಇತ್ತಪ್ಪ.
ಆ, ನಿಮ್ಮ ಅವನ ಹೆಸರೇನು? ಇನ್ನೆಷ್ಟು ಅಂತ ಬರ್ಲಿಲ್ಲ ನಾನು.
ಏ, ನಮ್ಮ ಅವನ ಹೆಸರು ಇತ್ತಪ್ಪ.
ನಿಮ್ಮ ಅವನ ಹೆಸರು ಇತ್ತು. ಏಯ್!
ಆ?
ನಿಮ್ಮ ಅವನ ಹೆಸರು, ನಿಮ್ ಫ್ಯಾಮಿಲಿ ಒಟ್ಟಾರೆ ಏನಂತ ಕರೀತಾರಮ್ಮ?
ಬಾ ಮಲಿಕು ಅಂತ ಕರೀತಾರೆ.
ನಮ್ ಫ್ಯಾಮಿಲಿ ಹೆಸರೇನ್ ಗೊತ್ತಾ?
ಏನು?
ಉಣ್ಣುಸ್ಕಡೆ.
ಆ? ಸರ್, ಹಿಂಗೆಲ್ಲ ಮಾಡ್ಬೇಡಿ ನೀವು.
ಕಿತ್ತೋದು.
ನಾನು ಲವರ್ಸ್ನೆಲ್ಲ ಕರ್ಸ್ಬಿಟ್ಟಿದ್ದೀನಿ ಇಲ್ಲಿ. ಏನ್ರಿ ಲವರ್ಸ್ಗಳ
ಹಾ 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 ಹಾ, ಭಾರಿ ಐತೆ, ಭಾರಿ ಐತೆ.
ಇದಾರೆ ನೋಡ್ರಿ ಅಲ್ಲಿ. ಹಾ.
ನಿನ್ ಮಕ್ಕೋಸಿ ಬೆಂಕಿ ಹಾಕ ನೋಡ.
ಹಾ.
ಕರೆಕ್ಟ್ ತಗೊಂಡು ಡೈಲಾಗ್ ಕೊಡ್ತೀನಿ.
ಹಾ.